ಮಾಜಿ ಸಿಎಂ jagadish shetter ಅವರು ಬಿಜೆಪಿ ಪಕ್ಷವನ್ನ ಬಿಟ್ಟು ಯಾವ ಕಾರಣಕ್ಕಾಗಿ ಬಂದ್ರು, ಅದೇ ರೀತಿಯಾಗಿ ಯಾವ ಕಾರಣಕ್ಕಾಗಿ ಕಾಂಗ್ರೆಸ್ ಪಕ್ಷ ಪಕ್ಷವನ್ನ ಬಿಟ್ಟು ಹೋದ್ರು ಅನ್ನೋದು ಅವರನ್ನೇ ಕೇಳಬೇಕು. ಅವರಿಗೆ ಏನೋ ಒಂದು ಭಯ ಇರಬೇಕು ಅಂತ ಸಚಿವ RB Timmapura ಹೇಳಿಕೆ ಕೊಟ್ಟಿದ್ದಾರೆ. ಅವರಿಗೆ ಐಟಿ, ಇಡಿ ಹೀಗೆ ಏನೋ ಒಂದು ಭಯ ಇರುತ್ತೆ, ಆದರೆ ಅದ್ಯಾವುದನ್ನು ಕೂಡ ಅವರು ಹೇಳಿಕೆ ಕೊಟ್ಟಿಲ್ಲ. ಯಾವ ಕಾರಣಕ್ಕಾಗಿ ಹೋಗಿದ್ದಾರೆ ಅನ್ನೋದನ್ನ ಜನತೆಗೆ ಅವರು ಸ್ಪಷ್ಟಪಡಿಸಬೇಕು. ಇನ್ನು ಯಾರು ಕಾಲು ತುಳಿಸ್ಕೊಂಡಿರ್ತಾನೆ, ಕಾಲು ತುಳಿಸ್ಕೊಂಡವನಿಗೆ ಹಾಗೂ ತುಳಿದವನಿಗೆ ಇಬ್ಬರಿಗೆ ಮಾತ್ರ ಗೊತ್ತು. ಬಾಗಲಕೋಟೆಯಲ್ಲಿ ಸಚಿವ RB Timmapura jagadish shetter ಅವರು ಪಕ್ಷ ತೊರೆದಿರುವ ವಿಷಯಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ದಾರೆ.
ಯಾರಿಲ್ಲ.
ಸರ್, jagadish shetter ಘರ್ ವಾಪಸಿ ಅವ್ರ ಬಗ್ಗೆ ಏನು ಹೇಳ್ತಾರೆ? ಬಿಜೆಪಿಗೆ ವಾಪಸ್ ಆದ್ರಪ್ಪ.
ಅವ್ರು ಯಾಕೆ ಬಂದರು, ಯಾರು ಹೋದ್ರು ಅವ್ರನ್ನೇ ಕೇಳ್ಬೇಕು ನಾವು.
ಬರುತಡಕ್ಕಿಂದ ಅವ್ರಿಗೆ ಬಿಜೆಪಿಗೆ ಬಿಟ್ಟು ಬಂದ ತಕ್ಷಣ ಟಿಕೆಟ್ ಬರ್ಕೊಂಡು ಎಲೆಕ್ಷನ್ಗೂ ಅವಕಾಶ ಕೊಟ್ರಿ, ಸೋತ್ರು, ಮತ್ತೆ ಎಂ ಎಲ್ ಸಿ ಮಾಡಿದ್ರು.
ಅಲ್ಲ, ಅದೇನೋ ಒಂದು ಭಯ ಇರಬೇಕೇನೋ ಅಥವಾ ಮತ್ತೊಂದೇನು, ಆ ಇಡಿದು ಐ ಟಿದು ಏನೋ ಇರುತ್ತೆ.
ಯಾವ ಭಯ ಇರ್ಬೋದು?
ಅದನ್ನು ಜನತೆಗೆ ಏನು ಹೇಳಿಲ್ಲ ಅವರು. ಯಾಕೆ ಹೋಗಿದಾರನ್ನೋ ಜನತೆಗೆ ಅವ್ರು ಹೇಳಬೇಕು. ನಾನು ಹೋಗಿಲ್ಲಲ್ಲ, ನಾನು ಹೇಳಿ ಬಂದಿದ್ರೆ ಯಾಕೆ ಹೋದ್ರಂತ ಅವರೇ ಹೇಳ್ಬೇಕು. ಅವ್ರು ಹೇಳ್ತಾರೆ ನೋಡು, ಇವತ್ತು ನಾಳೆ ನೀವು ಕೇಳ್ತೀರಿ ಬಿಡಲ್ಲ. ಹಾಂ, ಯಾರಿಲ್ಲ.
ಸರ್, jagadish shetter ಘರ್ ವಾಪಸಿ ಅವ್ರ ಬಗ್ಗೆ ಏನು ಹೇಳ್ತಾರೆ? ಬಿಜೆಪಿಗೆ ವಾಪಸ್ ಆದ್ರಪ್ಪ.
ಅವ್ರು ಯಾಕೆ ಬಂದರು, ಯಾರು ಹೋದ್ರು ಅವ್ರನ್ನೇ ಕೇಳ್ಬೇಕು ನಾವು.
ಬರುತಡಕ್ಕಿಂದ ಅವ್ರಿಗೆ ಬಿಜೆಪಿಗೆ ಬಿಟ್ಟು ಬಂದ ತಕ್ಷಣ ಟಿಕೆಟ್ ಬರ್ಕೊಂಡು ಎಲೆಕ್ಷನ್ಗೂ ಅವಕಾಶ ಕೊಟ್ರಿ, ಸೋತ್ರು, ಮತ್ತೆ ಎಂ ಎಲ್ ಸಿ ಮಾಡಿದ್ರು.
ಅಲ್ಲ, ಅದೇನೋ ಒಂದು ಭಯ ಇರಬೇಕೇನೋ ಅಥವಾ ಮತ್ತೊಂದೇನು, ಆ ಇಡಿದು ಐ ಟಿದು ಏನೋ ಇರುತ್ತೆ.
ಯಾವ ಭಯ ಇರ್ಬೋದು?